Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಹಲಸಿನಕಾಯಿ ನೋಡಿ ಸೊಳೆ ಉಪ್ಪಿಗೆ ಹಾಕಿ ಇಟ್ಕೊಳ್ತೇವಲ್ಲ ಅದು ಅದರದ್ದು ಇವತ್ತು ಪುಂಡಿಗಟ್ಟಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಹಲಸಿನಕಾಯಿ ನಮಗೆ ಎಲ್ಲ ರೀತಿಯಿಂದ ಆರೋಗ್ಯ ಪ್ರಯೋಜನಗಳು ತುಂಬ ಅಂತೇಳಿ ಫಸ್ಟಿಂದ ಹೇಳ್ತಾ ಬಂದಿದೆ ಫ್ರೆಂಡ್ಸ್. ಕ್ಯಾನ್ಸರಿಗೆ ಸಹ ದಿವ್ಯ ಔಷಧಿ ಅಂತೆ ಹಲಸಿನಕಾಯಿ ಆಗಲಿ ಹಲಸಿನ ಹಣ್ಣಾಗಲಿ. ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತಂತೆ, BP ಕಡಿಮೆ ಮಾಡುತ್ತಂತೆ, ನಮ್ಮ ಸ್ಕಿನ್ಗೆ ಒಳ್ಳೇದು ಅಂತೆ ಫ್ರೆಂಡ್ಸ್. ಇದು ಎಲ್ಲ ರೀತಿಯಿಂದ ಒಳ್ಳೇದಾಗುವ ಈ ಹಲಸಿನಕಾಯಿನ ನಾವು ಉಪ್ಪಿಗೆ ಹಾಕಿ ಇಟ್ಕೊಂಡ್ರೆ ಆ ಸೀಸನಲ್ಲಿ ಯಾವ ಬೇಕಾದ್ರೂ ಇಡೀ ವರ್ಷ ನಾವು ಅದ್ರದ್ದು ಏನಾದ್ರು ಮಾಡ್ಕೊಂಡು ತಿನ್ಬೋದು. ಒಂದು ಹಣ್ಣಿದು ಒರಟು ಮಾಡಿಟ್ಟಿದ್ದೀನಿ, ಅದು ಚಾನಲ್ ತೋರಿಸಿದೆ ಅಲ್ಲ ಫ್ರೆಂಡ್ಸ್, ಅದು ಸಹ ಯಾವಾಗಲೂ ಮಾಡ್ಕೊಳ್ಬೋದು. ಹಾಗೆ ನಾನು ಇದನ್ನೀಗ ಇವತ್ತೀಗ ಪುಂಡಿಗಟ್ಟು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ ಇಲ್ಲಿ ಫಸ್ಟು ಇಲ್ಲಿ ತೆಂಗಿನಕಾಯಿ, 1 ಚಮಚ ಕೊತ್ತಂಬರಿ, ಅರ್ಧ ಚಮಚ ಜೀರಿಗೆ, ಒಣಮೆಣಸು, ಇದಿಷ್ಟು ಫಸ್ಟ್ ಹರ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಒಂಚೂರು ಫ್ರೆಂಡ್ಸ್ ಮೆಣಸು ಹಾಕೊಂಬ, ಕಾಯಿ, ಜೀರಿಗೆ, ಕೊತ್ತಂಬರಿ ಎಲ್ಲ ಹಾಕೊಂಬ ಫ್ರೆಂಡ್ಸ್ ಒಂದ್ಸಲ. ಇದನ್ನು ಪುಡಿ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ನಾನೀಗ ಇದಕ್ಕೆ ಸೊಳ ಹಾಕಂತ ಇದ್ದೆ ನೋಡಿ, ಹೀಗೆ ಹಿಂಡಿ ಹಾಕೊಂಡು ಬಿಡುವ. ಒಂದ್ಸಲ ಮಿಕ್ಸಿಂಗ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ನೀರು ತೆಗೆದ ಅಕ್ಕಿಯನ್ನು ಇದಕ್ಕೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ನಮ್ಮ ಪುಂಡಿಗಟ್ಟಿ ಇನ್ನೊಂಚೂರು ಹೆಲ್ದಿ ಮಾಡುವ. ನೋಡಿ, ಚೂರು ಚೂರೇ ಮಿಕ್ಸಿಗೆ ಹಾಕ್ಕೊಂಡ್ರೆ ನೀರು ಹಾಕಲೇ ಇಲ್ಲ, ಸೊಳೆಯಲ್ಲೇ ನೀರು ಇರುತ್ತಲ್ಲ. ನೋಡಿ, ನಾವು ಆರ್ಡಿನರಿ ಪುಂಡಿಗಟ್ಟಾದ್ರೆ ಮಚ್ಚಬೇಕಲ್ಲ, ಇದು ಮಚ್ಚದೇ ಬೇಡ ಫ್ರೆಂಡ್ಸ್. ನೋಡಿ, ಹೈ ಕ್ಲಾಸ್ ಆಯ್ತು. ಬೇಕಾದ್ರೆ ಬೇವಿನೆಲ್ಲ ಇನ್ನೊಂಚೂರು ಹಾಕ್ಕೊಂಡ್ರೆ ಇನ್ನೂ ಪರಿಮಳ ಆಗುತ್ತೆ. ಇದನ್ನೀಗ ಉಂಡೆ ಕಟ್ಟಿ ಬೇಯ್ಕೆ ಹಾಕೋದು. ಹೀಗೆ ಉಂಡೆ ಮಾಡಿ ಇಟ್ಕೊಂಡಿರುವ. ಇದೊಂದು ಹೈ ಕ್ಲಾಸ್ ತಿಂಡಿ ಫ್ರೆಂಡ್ಸ್, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಇದು. ನೋಡಿ, ಇದು ಬರೀ ಪುಂಡಿಗಟ್ಟಿ ಎಲ್ಲರೂ ಮಾಡ್ತಾರಲ್ಲ, ಈ ಥರ ಮಾಡದೇ ಇಲ್ಲ. ಈಗಂತೂ ಸೊಳೆ ನಮಗೆ ನೋಡಿ ಮಾರ್ಕೆಟಲ್ಲೆಲ್ಲ ಸಹ ಸಿಕ್ಕುತ್ತೆ ಹೇಳ್ತಾರೆ ಉಪ್ಪಿಗೆ ಹಾಕಿ ಸೊಳೆ. ಕೆಲವು ಸಲ ಈ ತರಕಾರಿ ಅಂಗಡಿಯಲ್ಲೆಲ್ಲ ಇರುತ್ತೆ ಫ್ರೆಂಡ್ಸ್. ಖಂಡಿತ ನೀವು ಬೇಕಾದವ್ರು ತಗೊಂಡು ಹೀಗೆ ಮಾಡ್ಬೋದು ಫ್ರೆಂಡ್ಸ್, ಹೈ ಕ್ಲಾಸ್ ಆಗುತ್ತೆ. ಸೊಳೆ ಉಪ್ಪಿಂದ ತೆಗೆದು ಕೂಡಲೇ, ಉಪ್ಪು ನೀರಿಂದ ತೆಗೆದು ಕೂಡಲೇ ಮಾಡಬಾರ್ದು ಫ್ರೆಂಡ್ಸ್. ಒಂದು 2-3 ದಿನ ನೀರು ಚೇಂಜ್ ಮಾಡ್ತಾ ಇರಬೇಕು. ಇದು ಹಾಗೆ ಮಾಡಿ ಇಟ್ಕೊಂಡಿದ್ದೆ ನಾನು. 2 ದಿನ ನೀರು ಚೇಂಜ್ ಮಾಡಿದ್ರೆ ಅದ್ರದ್ದು ಉಪ್ಪು ಪೂರ ಹೋಗಿಬಿಡುತ್ತೆ. ಕಡೆಗೆ ಒಂಚೂರು ಉಪ್ಪು ಹಾಕ್ಕೊಂಡ್ರೆ ಸರಿ. ನಾನು ಇವತ್ತಿಗೆ ಉಪ್ಪು ಹಾಕಲಿಲ್ಲ, ಸೊಳೆಯಲ್ಲಿ ಒಂಚೂರು ಉಪ್ಪಿತ್ತು, ಹಾಗಾಗಿ ನಾನು ಇವತ್ತು ಉಪ್ಪು ಹಾಕೋಕ್ಕೆ ಹೋಗಲೇ ಇಲ್ಲ. 20 ನಿಮಿಷ ಬೇಯಿಸುವ ಇದನ್ನು. ನಿಮಿಷ ಆಯಿತು ತೆಕ್ಕಂಬ. ಎಷ್ಟು ರುಚಿಯಾದ ಹಲಸಿನಕಾಯಿ ಸೊಳೆದ ಪುಂಡಿಗಟ್ಟು ರೆಡಿಯಾಗಿದೆ. ಒಂದು ತಿಂದು ಟೇಸ್ಟ್ ನೋಡೇ ಬಿಡುವ ಫ್ರೆಂಡ್ಸ್. ನೋಡಿ, ಇದು ಹೀಗೆ ತಿನ್ನೋದಲ್ಲ, ಬರೀ ತೆಂಗಿನೆಣ್ಣೆ ಹಾಕಿ ತಿಂತಾರೆ ಎಲ್ಲ. ಆದರೆ ನಂದು ಒರಿಜಿನಲ್ ಕೋಕೋನಟ್ ಆಯಿಲ್ ಇತ್ತಲ್ಲ, ಅದನ್ನು ಹಾಕ್ಕೊಂಡು ಇನ್ನೂ ಸೂಪರ್ ಟೇಸ್ಟ್ ಫ್ರೆಂಡ್ಸ್ ಇದು.
ನೋಡಿ ಫ್ರೆಂಡ್ಸ್, ನೀವು ಈ ಸೊಳೆ ಪುಂಡಿಗಟ್ಟು ಮಾಡಿದ್ರೆ ಆರ್ಡಿನರಿ ಪುಂಡಿಗಟ್ಟು ಇನ್ನು ಮಾಡುವುದೇ ಇಲ್ಲ, ಅಷ್ಟು ರುಚಿಯಾಗಿದೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.